ಸೌಮ್ಯ, ನನಗಂತೂ ಈ ಸುದ್ದಿ ಕೇಳಿದಾಗಿಂದ ಆಕಾಶದಲ್ಲಿ ಹಾರಾಡ್ತಿದ್ದೀನೇನೋ ಅಂತ ಅನ್ನಿಸ್ತಾ ಇದೆ. ನಿನಗೂ ಹಾಗೆ ಅನ್ನಿಸ್ತಾ ಇದೆನಾ?
ಹೌದು ರೀ, ಇದು ಏನೋ ಒಂಥರ ಅನ್ನಿಸ್ತಾ ಇದೆ ನನಗೆ. ತುಂಬ ಖುಷಿ ಆಗ್ತದೆ, ಹೇಳ್ಕೊಳಕ್ ಬರ್ತಾ ಇಲ್ಲ.
ಇನ್ಮೇಲೆ ಜಾಸ್ತಿ ಕೆಲಸ ಎಲ್ಲ ಮಾಡೋಕೆ ಹೋಗ್ಬೇಡ, ಆಯಿತಾ? ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು.
ಆಯಿತು ರೀ.
ಮತ್ತು ಈಗ ನಮ್ಮ ಜೊತೆನೇ ಊರಿಗೆ ಬಂದ್ಬಿಡ್ತೀಯಾ?
ಗೊತ್ತಿಲ್ಲ ರೀ, ಅಮ್ಮ ಅಪ್ಪ ಹೇಗೆ ಹೇಳ್ತಾರೋ ಹಾಗೆ. ನನಗೂ ಬರಬೇಕಂತ ಆಸೆನೇ, ಆದರೆ ಅಮ್ಮಂಗೂ ಈ ಪರಿಸ್ಥಿತಿಯಲ್ಲಿ ಬಿಟ್ಟು ಬರೋಕ್ಕೂ ಕಷ್ಟ.
ಹೌದು, ನೋಡೋಣ ತಡಿ, ಅಮ್ಮ ಏನು ಮಾತಾಡ್ತಾರೆ ಅಂತ.
ನಮ್ಮ ಸೌಮ್ಯಂದು ಇನ್ನೂ ಮದುವೆ ಆಗಿ ಒಂದು 4 ತಿಂಗಳೂ ಆಗಿಲ್ಲ ನೋಡಿ, ಆಗಲೇ ಎಷ್ಟು ಬೇಗ ಸಿಹಿ ಸುದ್ದಿ ಕೊಟ್ಬಿಟ್ಟಿದ್ದಾಳೆ ಅಲ್ವಾ ಬೀಗ್ರೆ? ಹೌದು ಗಿರಿಜಾ ಅವರೇ, ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟು ಬೇಗ ಈ ಸುದ್ದಿ ಕೊಡ್ತಾಳೆ ಅಂತ. ನನಗೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಮನೆಗೆ ಒಂದು ಮೊಮ್ಮಗು ಬರುತ್ತೆ ಅಂದರೆ ಆ ಕಲ್ಪನೆನೇ ಬೇರೆ ಅಲ್ವಾ? ಅದು ನಿಜ ಅನ್ನಿ. ನಮ್ಮ ಸೌಮ್ಯನ ಇನ್ನೂ ಹೆಚ್ಚು ಕಾಳಜಿಯಿಂದ ನೋಡ್ಕೋಬೇಕು ಗಿರಿಜಾ ಅವರೇ. ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ ಬೀಗ್ರೆ, ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ. ನಮ್ಮ ಅಕ್ಕಂಗೆ ಫೋನ್ ಮಾಡಿಬಿಟ್ಟು ನಾನು ಕರೆಸ್ತೀನಿ, ಅವಳನ್ನ ಜೋಪಾನವಾಗಿ ನೋಡ್ಕೊತೀವಿ, ಆ ಜವಾಬ್ದಾರಿ ನಮ್ಮದು. ಅಲ್ಲ, ಸುಮ್ಮನೆ ನೀವ್ಯಾಕೆ ಇಷ್ಟೆಲ್ಲ ತೊಂದರೆ ತಗೊಂತೀರಾ ಅಂತ, ನಾವೇ ಊರಿಗೆ ಕರ್ಕೊಂಡು ಹೋಗ್ಬಿಡ್ತೀವಿ. ಈಗ ಹೆಂಗಿದ್ರು ಬಂದಿದ್ದೀವಲ್ಲ, ಅವಳನ್ನ ಜೊತೆಗೆ ಕರ್ಕೊಂಡು ಹೋಗ್ಬಿಡ್ತೀವಿ. ಅಲ್ಲ ಬೀಗ್ರೆ, ಕರ್ಕೊಂಡು ಹೋಗ್ಬೋದಿತ್ತು, ಆದರೆ ಅವಳು ಇನ್ನೂ ಎಷ್ಟು ದಿನ ಆಗಿದೆ ನಿಂತು ಅಂತ ಏನೂ ಗೊತ್ತಿಲ್ಲ ಅಲ್ವಾ? ಒಂದು ಸರ್ತಿ ಆಸ್ಪತ್ರೆ ಕರ್ಕೊಂಡು ಹೋಗಿ ತೋರಿಸಿ, ಒಂದು 2 ತಿಂಗಳು ಆಗೋವರೆಗೂ ಬಸ್ಸಲ್ಲೆಲ್ಲ ಅಡ್ಡಾಡೋದು ಬೇಡ ಅಂತ ನಂದು, ಮತ್ತೇನಿಲ್ಲ. ಹೌದು ಗಿರಿಜಾ ಅವರೇ, ನೀವು ಹೇಳೋದು ನಿಜ. ಆದರೆ ನೀವು ಈ ಪರಿಸ್ಥಿತಿಯಲ್ಲಿ ಅವಳನ್ನ ನೋಡ್ಕೊಳ್ಳೋದು ಕಷ್ಟ ಆಗ್ಬಾರ್ದಲ್ವಾ? ನಿಮ್ಮ ಕಾಳಜಿ ನನಗೆ ಅರ್ಥ ಆಗುತ್ತೆ ಬಿಗ್ರೆ, ಏನೂ ಹೆದರಬೇಡಿ. ನಾನು ಮತ್ತು ನಮ್ಮ ಅಕ್ಕ ಇಬ್ಬರು ಅವಳನ್ನ ಚೆನ್ನಾಗಿ ನೋಡ್ಕೊತೀವಿ. ನಾನು ಫೋನ್ ಮಾಡಿದರೆ ನಮ್ಮ ಅಕ್ಕ ಖಂಡಿತ ಬರ್ತಾಳೆ. ನಂದು ಪರಿಸ್ಥಿತಿ ಹೇಗೆ ತಂದಿದ್ದಾನೆ ನೋಡಿ ದೇವರು. ನನ್ನ ಮಗಳು ತಾಯಿ ಆಗ್ತಿದ್ದಾಳಂತ ಗೊತ್ತಿದ್ರು ಅವಳನ್ನ ಕೂರಿಸಿ ನನ್ನ ಕೈಯಾರೆ ಅಡುಗೆ ಮಾಡಿ ತಿನ್ನಿಸೋ ಭಾಗ್ಯ ನನಗಿಲ್ಲ. ಛೇ ಛೇ, ಯಾಕಿಷ್ಟು ಬೇಜಾರಾಗ್ತೀರಾ ಗಿರಿಜಾ ಅವರೇ? ಖಂಡಿತ ಮಾಡ್ತೀರಾ. ಏನು ಇನ್ನೊಂದು ವಾರ ಅಷ್ಟೊತ್ತಿಗೆ ಎಲ್ಲನೂ ಹುಷಾರಾಗ್ಬಿಡುತ್ತಲ್ವ ನಿಮ್ಗೂ. ಆವಾಗ ನೀವೇ ನಿಮ್ಮ ಕೈಯಾರೆ ಮಾಡಿ ಅವಳನ್ನ ತಿನ್ನಿಸಿ ಉಣ್ಣಿಸಿ ಕಳಿಸಿ, ತೊಂದರೆ ಇಲ್ಲ.
ಇಂಥ ಪರಿಸ್ಥಿತಿಯಲ್ಲಿ ಎಲ್ಲ ತಾಯಂದಿರು ಏನು ಮಾಡ್ತಾರೆ ಬೀಗ್ರೆ? ಅವ್ರ ಮಕ್ಕಳನ್ನ ಕರೆಸಿ ಅವ್ರಿಗೆ ಬೇಕಾಗಿರೋದು ಅಡುಗೆ ಮಾಡಿ ತಿನ್ನಿಸಿ ಉಣಿಸಿ ಜೋಪಾನ ಮಾಡ್ತಾರೆ. ಆದರೆ ನೋಡಿ, ನನಗೆ ನನ್ನ ಮಗಳೇ ನನ್ನನ್ನು ಜೋಪಾನ ಮಾಡೋ ಥರ ಆಗ್ಬಿಟ್ಟಿದೆ.
ಇದೆಲ್ಲ ಸ್ವಲ್ಪ ದಿನಕ್ಕಷ್ಟೇ ಗಿರ್ಜಾ ಅವರೇ, ತುಂಬ ಬೇಜಾರಾಗಬೇಡಿ. ನೀವು ಬೇಜಾರಾಗೋದು ನೋಡಿ ಮತ್ತೆ ಸೌಮ್ಯನೂ ಬೇಜಾರಾಗ್ತಾಳೆ. ನೀವು ಖುಷಿ ಖುಷಿಯಾಗಿರಿ, ಅವಳು ಖುಷಿ ಖುಷಿಯಾಗಿರ್ತಾಳೆ.
ಹೌದೌದು, ಇನ್ನೇನಿದ್ರು ನಮಗೆ ಅವಳ ಖುಷಿನೇ ಮುಖ್ಯ.
ಅಮ್ಮ, ಸೌಮ್ಯನ ಜೊತೆಗೆ ಕರ್ಕೊಂಡು ಹೋಗೋಣ?
ಇಲ್ಲ ಕಣೋ ರಾಜೇಶ, ಅವಳಿಗೆ ಇವತ್ತು ಆಸ್ಪತ್ರೆ ಕರ್ಕೊಂಡು ಹೋಗಿ ಒಂದೆರಡು ತಿಂಗಳು ಮಟ್ಟ ಜೋಪಾನ ಮಾಡಿ ಆಮೇಲೆ ಕರ್ಕೊಂಡ್ ಬರ್ತಾರಂತೆ.
2 ತಿಂಗಳ?
ಹೌದಪ್ಪ, ಈಗ 2 ತಿಂಗಳು 3 ತಿಂಗಳು ಮಟ್ಟ ಜೋಪಾನವಾಗಿರ್ಬೇಕು. ಬಸ್ಸಲ್ಲೆಲ್ಲ ಪ್ರಯಾಣ ಎಲ್ಲ ಮಾಡಕ್ ಹೋಗ್ಬಾರ್ದು, ಅದಕ್ಕೆ ಹೇಳಿದ್ದು.
ಹಂಗಂದ್ರೆ ಅವಳು ಇನ್ನೂ 2 ತಿಂಗಳು ಇಲ್ಲೇ ಇರ್ಬೇಕಾ ಅಮ್ಮ?
<laughs> ನೋಡಿ ಬೀಗ್ರೆ, ನಮ್ಮ ರಾಜೇಶಂಗೆ ನಮ್ಮ ಸೌಮ್ಯನ್ ಕಂಡ್ರೆ ಎಷ್ಟು ಪ್ರೀತಿ. ಬಿಟ್ಟಿರೋದಕ್ಕೆ ತುಂಬ ಕಷ್ಟ ಆಗ್ತಾ ಇರ್ಬೇಕೇನೋ.
ಹೌದಲ್ವಾ, ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ. ನಮ್ಮ ರಾಜೇಶ ತುಂಬಾ ಬದಲಾಗಿದ್ದಾನೆ.
ಅಯ್ಯೋ ಹಂಗಲ್ಲ ಅಮ್ಮ, ಅದು ಅತ್ತೆಗೂ ಹುಷಾರಿಲ್ಲ ಅಲ್ವಾ, ಸೌಮ್ಯಂಗೂ ಇಲ್ಲಿ ತುಂಬ ಕೆಲಸ ಆಗಬಾರ್ದು, ಅದಕ್ಕೆ ಹೇಳಿದೆ.
ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ ರಾಜೇಶ. ನಾನು ನಮ್ಮ ಅಕ್ಕನ ಕರೆಸ್ಕೊತೀನಿ, ನಮ್ಮ ಸೌಮ್ಯನ ಚೆನ್ನಾಗಿ ನೋಡಿಕೊಂಡೇ ಕಳಿಸ್ತೀನಿ.
ಹ್ಞೂನಪ್ಪ, ಅವರು ನೋಡ್ಕೊಂಡ್ಬಿಟ್ಟು ಒಂದೆರಡು ತಿಂಗಳಾದ್ಮೇಲೆ ಕರ್ಕೊಂಡ್ ಬರ್ತಾರೆ. ಈಗ ಹೊರಡೋಣ.
ಅಲ್ಲ ಬೀಗ್ರೆ, ರಾಜೇಶನ ಇವತ್ತೊಂದಿನಾದ್ರೂ ಇಲ್ಲೇ ಬಿಟ್ಟು ಹೋಗ್ಬೋದಲ್ವಾ?
ಅವನು ಇರ್ತಾನಂದ್ರೆ ನನಗೇನು ತೊಂದರೆ ಇಲ್ಲ ಗಿರ್ಜಾ ಅವರೇ.
ಏನಪ್ಪ ರಾಜೇಶ, ಇವತ್ತೊಂದಿನ ಇದ್ದು ಹೋಗ್ಬೋದಲ್ಲ?
ಇಲ್ಲ ಅತ್ತೆ, ಕೆಲಸ ಇತ್ತು.
ಇವತ್ತಿದ್ದು ನಾಳೆ ಹೋಗಿ. ಹೌದಪ್ಪ, ಹೇಗಿದ್ರೂ ಆಸ್ಪತ್ರೆಗೂ ಹೋಗಬೇಕು ಇವತ್ತು. ನಿಮ್ಮ ಮಾವನಿಗೂ ಸ್ವಲ್ಪ ಸಹಾಯ ಆದಂಗೆ ಆಗುತ್ತೆ, ಸೌಮ್ಯಂಗೂ ಒಂದು ಧೈರ್ಯ ಅಲ್ವಾ ನೀನಿದ್ರೆ.
ಹೌದಾ ರಾಜೇಶ, ಅವ್ರು ಹೇಳ್ತಿರೋದು ಸರಿನೇ ಇದೆ. ಇವತ್ತೊಂದಿನ ಇದ್ಬಿಟ್ಟು ನಾಳೆ ಬಾ. ಕೆಲಸ ತಾನೇ, ಏನಾಗಲ್ಲ, ಒಂದಿನಕ್ಕೆ ನೋಡ್ಕೊಳ್ಳೋಣ.
ಆಯ್ತಮ್ಮ.
ನಿಮ್ಮಪ್ಪ ಎಲ್ಲೋದ್ರು? ಸುದ್ದಿನೇ ಇಲ್ಲ, ಹೇಳ್ದೆ ಕೇಳ್ದೆ ಹೋಗ್ಬಿಡ್ತಾರಲ್ಲ.
ಹೌದಮ್ಮ, ನಾನು ಆವಾಗ್ಲಿಂದ ನೋಡ್ತಾ ಇದ್ದೀನಿ, ಅಪ್ಪನೂ ಇಲ್ಲ ಮಾವನೂ ಇಲ್ಲ, ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ.
ಅಯ್ಯೋ ಹೌದಾ, ಎಲ್ಲಿ ಹೋದ್ರು ಇವರು ಹೇಳ್ದೆ ಕೇಳ್ದೆ? ಅಮ್ಮ, ನಾನು ಆವಾಗಲೇ ನೋಡಿದೆ, ಅಪ್ಪ ಮತ್ತು ಮಾವ ಎಲ್ಲೋ ಹೊರಗಡೆ ಹೋಗ್ತಾ ಇದ್ರು.
ಏನ್ ಗಂಡಸರು ಏನೋ, ಹೇಳಿದಂಗೆ ಕೇಳಿದಂಗೆ ಹೋಗ್ಬಿಡ್ತಾರೆ. ಮೊದಲೇ ಟೈಮ್ ಆಗಿದೆ, ಬಸ್ ಸಿಕ್ಕಿಲ್ಲ ಅಂದ್ರೆ ಅದೊಂದು ಫಜೀತಿ.
ತಡಿಯಮ್ಮ, ನಾನು ನೋಡ್ಕೊಂಬರ್ತೀನಿ.
ಹ್ಞೂ ಸರಿ, ಬೇಗ ಬೇಗ ಹೋಗು, ಟೈಮ್ ಆಕೈತಲ್ಲಿ. ಸೌಮ್ಯ, ಆರೋಗ್ಯ ಎಲ್ಲ ಚೆನ್ನಾಗಿ ನೋಡ್ಕೋ, ಜಾಸ್ತಿ ಕೆಲಸ ಮಾಡಕ್ ಹೋಗ್ಬೇಡ. ನಿಮ್ಮಮ್ಮ ದೊಡ್ಡಮ್ಮನ ಕರೆಸ್ತಾರಂತೆ, ಅವ್ರು ಮಾಡ್ಕೊಂತಾರೆ. ನೀನು ರೆಸ್ಟ್ ಮಾಡು, ಆಯ್ತಾ?
ಆಯ್ತತ್ತೆ. ಸೌಮ್ಯ, ನಿಮ್ಮ ಅತ್ತೆಗೆ ಅರಿಶಿನ ಕುಂಕುಮ ಕೊಡಮ್ಮ. ಹ್ಞೂನಮ್ಮ. ಅತ್ತೆ, ಕುಂಕುಮ ತಗೊಳ್ಳಿ.
ಸೌಮ್ಯ, ಆರೋಗ್ಯ ಚೆನ್ನಾಗಿ ನೋಡ್ಕೋ. ಹಾಗೆ ಇವತ್ತು ಆಸ್ಪತ್ರೆಗೆ ಹೋಗಿ ಬಂದ್ಮೇಲೆ ನನಗೆ ಫೋನ್ ಮಾಡಿ ಹೇಳು, ಸರಿನಾ?
ಆಯ್ತತ್ತೆ.
ಎಲ್ಲಿ ಹೋಗ್ಬಿಟ್ರು ಗಿರ್ಜಾ ಅವರೇ ಇವರು? ಹೇಳಂಗಿಲ್ಲ ಕೇಳಂಗಿಲ್ಲ, ಸುಮ್ಮನೆ ಹೋಗ್ಬಿಡ್ತಾರೆ. ಅದಳಿ ರಾಜೇಶ ಬೇರೆ ಹೋಗಿ ನೋಡ್ಕೊಂಡ್ ಬರ್ತೀನಿ ಅಂತ ಅವನು ಅಲ್ಲೇ ಹೋಗ್ಬಿಟ್ಟಿದ್ದಾನೆ.
ಹೌದು ಬೀಗ್ರೆ, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ, ಯಾಕೋ ಇಷ್ಟೊತ್ತಾದ್ರೂ ಬರಲಿಲ್ಲ ಅಲ್ಲ ಇವರೆಲ್ಲ.
ಬರೀ ಇಂಥವೇ ಮಾಡ್ತಾರೆ, ಹೇಳಂಗಿಲ್ಲ ಕೇಳಂಗಿಲ್ಲ, ನಮ್ ಜೀವ ಒಂದ್ ತಿಂತಾರ ನೋಡ್ರಿ.
ಆಗಲೇ ಯಾರಿಗೋ ಮಂಗಳಾರತಿ ಶುರು ಮಾಡ್ಕೊಂಡ್ಬಿಟ್ಟಿದ್ಯಾ? ನಮಗೇನಾ ಹೇಗೆ?
ನಮಗೂ ಗೊತ್ತಿರಲಿಲ್ಲ ಇಷ್ಟು ತಡ ಆಗುತ್ತೆ ಅಂತ. ನಾವು ಸ್ವೀಟ್ಸ್ ತಗೊಂಬರಕ್ಕೆ ಹೋಗಿದ್ವಿ. ಮತ್ತು ನಮ್ಮ ಸೌಮ್ಯ ಇಷ್ಟು ಖುಷಿ ಸುದ್ದಿ ಕೊಟ್ಟಿದ್ದಾಳೆ, ಎಲ್ಲರೂ ಬಾಯಿ ಸಿಹಿ ಮಾಡ್ಕೋಬೇಕಲ್ವಾ, ಅದಕ್ಕೆ ಹೋಗಿ ಬಂದ್ವಿ.
ಹಾ ಹೌದಾ? ಮತ್ತೆ ಹೇಳೋಗೋದಲ್ವಾ? ನಾವು ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತ ಕಾಯ್ಕೊಂತ ಕೂತ್ಕೊಂಡಿದ್ವಿ. ಊರಿಗೆ ಬೇರೆ ಹೋಗ್ಬೇಕು, ತಡ ಆಗುತ್ತೆ.
ಸ್ವೀಟ್ಸ್ ತಗೊಂಬಂದು ಚೆನ್ನಾಗಿ ಮಾಡಿದ್ರಿ.
ತಗೊಳ್ಳಿ, ಎಲ್ಲರೂ ಸ್ವೀಟ್ ತಿಂದು ಬಾಯಿ ಸಿಹಿ ಮಾಡ್ಕೊಳ್ಳಿ.
ಆಯಿತು, ಹೊರಡೋಣೇನೆ.
ನಂದಾಗ್ಲೇನೆ ಆಗೈತಿ, ನಿಮಗೆ ಕಾಯ್ಕಂತ ನಿಂತಿದ್ದೆ, ಈಗ ಬಂದು ಹೊರಡೋಣನೆ ಅಂತೀರ.
ಸೌಮ್ಯ. ಹಾಂ ಅಮ್ಮ.
ತಗೋ ಮಗಳೇ, ಸ್ವೀಟ್ ತಿನ್ನು.
ಬೇಡಪ್ಪ, ನಾನು ಆಮೇಲೆ ತಿಂತೀನಿ.
ಆಯ್ತಿನ್ನು, ನಾವು ಹೊರಡ್ತೀವಿ. ಗಿರಿಜಾ, ಸೌಮ್ಯ, ನಾವಿನ್ ಹೊರಡ್ತೀವಿ.
ಸರಿ ಬೀಗ್ರೆ, ಮತ್ತೆ ಬರ್ತಾ ಇರಿ.
ಸೌಮ್ಯ, ಆರೋಗ್ಯದ ಕಡೆ ಜೋಪಾನ.
ಆಯ್ತತ್ತೆ.
ಯಾಕೆ ಮುಖ ಹಿಂಗಿಟ್ಕೊಂಡಿದೀಯಾ?
ಸುಸ್ತಾಗ್ತಾ ಇದೆ ಅತ್ತೆ, ಅದಕ್ಕೆ.
ಹೌದಾ? ಸರಿ, ನೀನು ಆರಾಮಾಗಿ ನಿದ್ದೆ ಮಾಡು, ನಾವು ಹೊರಡ್ತೇವೆ. ಬರೋದಾ?
ಹೋಗಿ ಬರ್ತೀವಮ್ಮ ಸೌಮ್ಯ, ಆರೋಗ್ಯ ಜೋಪಾನ.
ಆಯ್ತು ಮಾವ.
ನಡಿಯಪ್ಪ ರಾಜೇಶ, ಹೊರಡೋಣ.
ಅಪ್ಪ, ನಾನು ನಾಳೆ ಬರ್ತೀನಿ. ಇವತ್ತಿದ್ದು ಅವಳಿಗೆ ಆಸ್ಪತ್ರೆಗೆ ತೋರಿಸ್ಬಿಟ್ಟು ನಾಳೆ ಬರ್ತೀನಿ.
ಹೋ ಹೌದಾ, ಒಳ್ಳೇದಾಯ್ತು ಬಿಡು. ಸರಿ ಆಗಿದ್ರೆ ಬರ್ತೀವಿ, ಹುಷಾರು. ಆಸ್ಪತ್ರೆಗೆ ಹೋಗಿ ಬಂದಮೇಲೆ ತಿಳಿಸು. ಬರ್ತೀವಿ ಬೀಗ್ರೆ.
ಆಯಿತು ಬೀಗ್ರೆ, ಹೋಗಿ ಬನ್ನಿ.
ಸೌಮ್ಯ ಬಾ ಮಗಳೇ, ಇಲ್ಲೇ ಮಲ್ಕೋ ಬಾ. ರಾಜೇಶ, ನೀನು ಹೋಗಪ್ಪ, ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದಳು.
ಹೌದಪ್ಪ, ನೀನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೋ, ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಿ ಬರ್ತೀನಿ. ಬಂದಮೇಲೆ ಆಸ್ಪತ್ರೆಗೆ ಹೋಗೋಣಂತೆ. ಸರಿ ಮಾವ.